ಮಾನ್ಯ ಸಭಾಪತಿಗಳೇ, ಇವ್ರ ಪಕ್ಷದ ಚಿಹ್ನೆ ಯಾವುದು ಅಂತಂದ್ರೆ ಕೈ. ಇವತ್ತ ಕೈ ಏನಾಗಿದೆ ಅಂತಂದ್ರೆ, ಆ ಚುನಾವಣೆಗೆ ಹೋಗ್ಬೇಕಾದ್ರೆ ಕೈ ಹಿಂಗಿತ್ತು, ಇವತ್ತ ಕೈ ಹಿಂಗಾಗ್ಬಿಟ್ಟಿದೆ. ಹಿಂಗ ಅಂದ್ರೆ ಏನು? ಸಾಲದ ಕೈ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಲ್ಲಿ ಲೋನ್ ಪ್ರಸ್ತಾವನೆ ತಗೊಂಡೋಗಿದ್ದು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಲ್ಲಿ ನಮ್ಮ ಲೋನ್ ಅಂದ್ರೆ ಇಡೀ ವಿಶ್ವದಲ್ಲಿ ಎಲ್ಲೆಲ್ಲಿ ಸಾಲ ಸಿಗ್ತಾ ಇದೆ ಅದೆಲ್ಲವಕ್ಕೂ ಕೂಡ ನಮ್ಮ IAS ಅಧಿಕಾರಿಗಳನ್ನ ಕಳಿಸುವಂತ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಅದು ADB bank ಆಗಿರ್ಬೋದು, ವರ್ಲ್ಡ್ ಬ್ಯಾಂಕ್ ಇರ್ಬೋದು, ಇನ್ಯಾವುದೇ ಬ್ಯಾಂಕ್ ಅಲ್ಲಿ ಇನ್ಯಾರೋ ಸಾಲ ಕೊಡ್ತಾರೆ ಅಂತಂದ್ರೆ ಹೋಗ್ರಿ ಎತ್ಕೊಂಬರ್ರಿ ಸಾಲ. ಒಂದ್ ಕಡೆ ಸಾಲಕ್ಕೆ ಕೈ ಚಾಚುವಂತ ಕೈ ಆಗಿದೆ, ಇನ್ನೊಂದ್ ಕಡೆ ಭ್ರಷ್ಟಾಚಾರಕ್ಕೆ ಕೈ ಚಾಚುವಂತ ಕೈ ಆಗಿದೆ, ಇನ್ನೊಂದು ಕಡೆ ಹಗರಣಗಳನ್ನ ಮಾಡುವಂತದ್ರಲ್ಲಿ ಎತ್ತಿದ ಕೈಯಾಗಿದೆ.
ಒಂದು ನಿಮಿಷ.
ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ಕೈಗಿರೋದು ಇನ್ನೊಂದ್ ಎರಡೆರಡು ಅಷ್ಟೇ. ಇನ್ನೊಂದ್ ಕಡೆ ಕೊಲೆ, ಸುಲಿಗೆ, ಡ್ರಗ್ಸು ಅವ್ಯಾಹತವಾಗಿ ನಮ್ಮ ರಾಜ್ಯವನ್ನ ಸಂಪೂರ್ಣವಾಗಿ ಆವರಿಸ್ಕೊಂಡಿರುವಂತ ರೀತಿಯಲ್ಲಿ ಈ ಕೈ ಕೆಲಸ ಮಾಡ್ತಾ ಇದೆ. ಎಲ್ಲಾ ವಿಚಾರದಲ್ಲೂ ಇವ್ರು ಎತ್ತಿದ ಕೈ. ಅದಿನ್ ಯಾರ್ಯಾರಿಗೆ ಕೈ ಎತ್ತಾರೋ, ಯಾರ್ಯಾರ ತಲೆ ಮೇಲೆ ಕೈ ಇಡ್ತಾರೋ, ಬಹುಶಃ ನನಗೆ ಅನ್ಸುತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ರಾಜ್ಯವನ್ನ ಆಡಳಿತದಿಂದ ಇಡೋ ಕೆಳಗೆ ಇಳಿಯುವಷ್ಟೊತ್ತಿಗೆ ಬೇರೆ ಬೇರೆ ಕಾರಣಕ್ಕೆ, ನಮ್ಮ ಹಿಂದಿನ ಎಲ್ಲ ಮುಖ್ಯಮಂತ್ರಿಗಳ ಪ್ರಯತ್ನದ ಕಾರಣಕ್ಕೆ, ನಮ್ಮ ಕನ್ನಡಿಗರ ಕಾರಣಕ್ಕೆ ನಂಬರ್ 1 ಸ್ಥಾನದಲ್ಲಿದ್ದಂತ ನಮ್ಮ ರಾಜ್ಯ ಬಹುಶಃ ಡ್ರಗ್ಸ್ ಮತ್ತು ಈ ತರದ ಅಂತಾರಾಷ್ಟ್ರೀಯ ಕುಖ್ಯಾತಿಗೆ ನಮ್ಮ ರಾಜ್ಯ ಇವತ್ತು ಇದಾಗಿದೆ. ಕೊನೆಗೆ ಈ ಕೈ, ಕೊನೆಯದಾಗಿ ಈ ಕೈ ಒಂದ್ ರೀತಿ ಭಸ್ಮಾಸುರನ ಕೈಯಾಗಿ ನಮ್ಮ ಕನ್ನಡಿಗರನ್ನ ಸಂಪೂರ್ಣವಾಗಿ ಭಸ್ಮ ಮಾಡುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ.